ಒಕ್ಕಲಿಗರ ಪ್ರಮೋಚ್ಛ ನಾಯಕ ಡಿ ಕೆ ಶಿವಕುಮಾರ್ ಸಹ ಮತ್ತೆ ವೇದಿಕೆಯಲ್ಲಿರೋ ಇವತ್ತು ಈ ಮಟ್ಟದಲ್ಲಿ ಅಂದ್ರೆ ನನ್ನ ಋಣ ಕೊನೆಯವರೆಗೂ ಅವ್ರ ಮೇಲೆ ಇರುತ್ತೆ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಕೇಶವ ಸಾಧಿಸಬೇಕು ಅಂತ ಹೇಳ್ತೀನಿ ಈ ಪ್ರಪಂಚದ ಗ್ರೇಟೆಸ್ಟ್ ಸರ್ವಿಸ್ ಯಾವುದು ಅಂದ್ರೆ ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ ಆ ಕೆಲಸ ನಮ್ಮ ಯಂಗ್ಸ್ಟರ್ಸ್ ಎಲ್ಲರೂ ಮೊದಲು ಚೆನ್ನಾಗಿ ಮಾಡಬೇಕು ಎರಡನೇದು ಸರಸ್ವತಿ ದೇವಿಯನ್ನ ಒಲಿಸ್ಕೋಬೇಕು ನಂತರ ನಾವು ಮಾಡೋ ಕೆಲಸನ ಶ್ರದ್ಧೆಯಿಂದ ಮಾಡಬೇಕು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಕೊಡುಗೆ ಅಪಾರವಾದದ್ದು ಬೆಲೆ ಕೆಟ್ಟಕ್ಕಾಗಲ್ಲ ಅದು ನಮ್ಮ ಎಂ ಸಿ ಎಸ್ ಸಾಹೇಬರ ತಂದೆಯವರು ಈ ರಾಜ್ಯದ ಹೋಮ್ ಮಿನಿಸ್ಟರ್ ಆದಾಗಿಲ್ಲ ನಂತರ ಅವರ ತಂದೆಯವರು ಅವ್ರ ಕುಟುಂಬ ಅನ್ಕಂಡೀಷ್ನಲಿ ಭಾಳಷ್ಟು ಕೆ ಬಿ ಪಿಳ್ಳಪ್ಪನವ್ರ ಕೊಡುಗೆ ಖಂಡಿತವಾಗೂ ನಾವು ಬೆಲೆ ಕಟ್ಟೋಕ್ಕಾಗಲ್ಲ ಅಷ್ಟೇ ಯಾಕೆ ನಮ್ಮ ಪೆರೇಸ್ ತಂದ್ರದ ಹಿರಿಯರು ಕೇಶವರಿಡ್ ಅಣ್ಣ ಅವರು ಏನಿದ್ದಾರೆ ಸಂಸದರು ತಂದೆಯವರು ಅವ್ರ ಕೊಡುಗೆಯೂ ಸಮಾಜಕ್ಕೆ ಬಹಳಷ್ಟಿದೆ ನಾನು ಅವ್ರ ಕೊಡುಗೆಯನ್ನು ಸ್ಮರಿಸ್ತೇನೆ ಎಲ್ಲರೂ ಒಗ್ಗಟ್ಟಾಗಿ ಸಮುದಾಯದವರು ಬಹಳಷ್ಟು ಕೊಡುಗೆ ನಮ್ಮ ಕ್ಷೇತ್ರಕ್ಕಿದೆ ನಂತರ ನಮ್ಮ ಶಿವಶಂಕರ ರೆಡ್ಡಿ ಸರ್ ಅವರು ಇಪ್ಪತ್ತೈದು ವರ್ಷಗಳ ಕಾಲ ಸತತವಾಗಿ ಇವತ್ತು ಗೌರಿಬಿದನೂರ್ ಆ ಕಡೆ ಗುಡಿಬಂಡೆ ಭಾಗಕ್ಕೆ ಹೋದ್ರೆ ಅವ್ರು ಮಾಡಿರೋ ಅಭಿವೃದ್ಧಿ ನಿಜವಾಗ್ಲೂ ಆ ರೋಡ್ಸಿಂದ ಹಿಡಿದು ಆ ವಾರ್ಡ್ ಸಹಳ್ಳಿ ಕೆರೆಯಿದೆ ಸರ್ ಅವತ್ತು ಬಿದ್ದೂರ್ ಕಾರ್ಯಕ್ರಮಕ್ಕೆ ಹೋದಾಗ ತಮ್ಮ ಅಭಿವೃದ್ಧಿ ನಾನು ಕಂಡೆ ಸರ್ ಇಪ್ಪತ್ತೈದು ವರ್ಷ ಅವರು ನಂತರ ಇವತ್ತು ನಾನು ಒಕ್ಕಲಿಗ ಸಮುದಾಯದ ಬಹಳಷ್ಟು ಜನ ಮುಖಂಡರು ಬಹಳಷ್ಟು ಜನ ಹಿರಿಯರು ಮತ್ತೆ ಒಕ್ಕಲಿಗ ಸಮುದಾಯದವ್ರ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಿ ಆಯ್ಕೆಯಾಗುವುದರಲ್ಲಿ ಯಶಸ್ವಿ ಆಗಿದ್ದೀನಿ ಅಂತ ಒಕ್ಕಲಿಗ ಸಮುದಾಯದ ಬಹಳಷ್ಟು ಜನ ಮುಖಂಡರು ನನಗೋಸ್ಕರ ನನ್ನ ಗೆಲುವಿಗೋಸ್ಕರ ಶ್ರಮಿಸಿದ್ದಾರೆ ಅವ್ರ ಪ್ರತಿಯೊಬ್ಬರಿಗೂ ನಾನು ಅಭಿನಂದಿಸ್ ಬಯಸ್ತೇನೆ ಖಂಡಿತವಾಗೂ ನಿಸ್ವಾರ್ಥವಾಗಿ ಅಭಿನಂದನೆ ಬಯಸ್ತೇನೆ ಇವತ್ತು ನಮ್ಮ ಹಳುವಳಿ ರಮೇಶ್ ಚಾನಲ್ ಇದ್ದಾರೆ ಬಚ್ಚೆಗೌಡ ಅವರ ಕಾಂಟ್ರಿಬ್ಯೂಷನ್ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಅವರ ಕಾಂಟ್ರಿಬ್ಯೂಷನ್ ಸಾಕಷ್ಟಿದೆ ಅತ್ತೆಕೆರೆ ಬರೆದು ಕೊಟ್ಟರು ಇವತ್ತು ಆ ಅತ್ತೆಕೆರೆ ಸಪೋಸ್ ಇದ್ದಿದ್ದರೆ ಒಂದು ನಲವತ್ತೈವತ್ತು ಕೋಟಿ ಆಸ್ತಿ ಅದು ಅವತ್ತು ಅನ್ಕಂಡೀಷನಲಿ ಅದು ಸರ್ಕಾರಿ ಶಾಲೆಗೆ ಬರೆದಿದೆ ಅವ್ರ ತಾತನವರ ಕಾಂಟ್ರಿಬ್ಯೂಷನ್ ಸ್ಮರಿಸ್ತೇನೆ ಸರ್ ಎಲ್ಲ ಒಕ್ಕಲಿನ ಸಮುದಾಯದ ಮುಖಂಡರು ಹಿರಿಯರಿಗಿರ ಸ್ವಾಮೀಜಿ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾ ಇರಬೇಕು ನಾನು ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಸರ್ ನಮ್ಮೂರಿಗೆ ನಮ್ಮ ಶಾಸಕರು ಅಂತ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಗೊಲ್ಲಡಿ ಪಂಚಾಯತ್ ಇಟ್ಟು ಮಾಡುವಂತ ಒಂದು ಹಳ್ಳಿಗೆ ಹೋದೆ ಸರ್ ಹಳ್ಳಿಗೆ ಹೋಗಿ ತಂದೆ ಎಂಟ್ರೆನ್ಸ್ ಅಲ್ಲಿ ಒಂದು ಒಕಲೀಯ ಸಮುದಾಯದ ಹೆಣ್ಣು ಮಗಳು ಶಾಸಕರೇ ಎರಡು ಕಿಲೋಮೀಟರ್ ದೂರದಲ್ಲಿ ಒಂದು ನಾನು ನಲವತ್ತರಿಂದ ಐವತ್ತು ಒಕ್ಕಲೀಯ ಸಮುದಾಯದ ಮನೆಗಳಿದೆ ಆದರೆ ಯಾರು ದಾರಿ ಬಿಟ್ಟಿಲ್ಲ ಜಸ್ಟ್ ಒಂದು ಎರಡೇ ದಾರಿ ಇದ್ರೆ ಹೆಚ್ಚೆಚ್ಚು ನೀವು ದಾರಿ ಮಾಡಿಕೊಡಲೇಬೇಕು ಇಲ್ಲ ಅಂದ್ರೆ ನಾನು ನಿಮ್ಮನ್ನು ಕಳಿಸೋದೇ ಇಲ್ಲ ಅಂತ ನಾನು ಅವತ್ತು ಕೂತು ನಲವತ್ತೈದು ಸರಿಸುಮಾರು ಮನೆಗಳು ಅಂದ್ರೆ ತೋದಿದ್ದಳು ಆದರೆ ಯಾರೂ ದಾರಿ ಬಿಡೋಕ್ಕೆ ಒಪ್ತಿರ್ಲಿಲ್ಲ ಚಿಕ್ಕ ಪುಟ್ಟ ಭಿನ್ನಾಭಿಪ್ರಾಯಗಳು ಸತತವಾಗಿ ಎರಡು ದಿನಗಳ ಕಾಲ ಐದಾರು ಜನನ ಮನವೊಲಿಸಿ ಒಪ್ಪಿಸಿ ಇವತ್ತು ಎರಡು ಕಿಲೋಮೀಟರ್ ಹೊತ್ಕೊಂಡ್ಬರ್ಬೇಕಾಗಿತ್ತು ಏನಾದ್ರು ಅಂದರೆ ಟೂ ವೀಲರ್ ಓದೋಕ್ಕೆ ಕಷ್ಟ ಆಗ್ತಿತ್ತು ಅಂತ ಕಡೆ ಸತತವಾಗಿ ಎರಡು ದಿನ ಪ್ರಯತ್ನ ಪಟ್ಟು ನಲವತ್ತೈದು ಒಕ್ಕಲಿ ಸಮುದಾಯದ ಕುಟುಂಬಗಳಿಗೆ ಮತ್ತು ಒಂದು ನೂರ ಎಕರೆಗೆ ಹತ್ತತ್ರ ದಾಜಿ ಆಗುವ ಹಾಗೆ ನೆನ್ನೆ ತನಕ ಕೆಲಸನೂ ಹೋಗೀತು ಸೊ ಅಷ್ಟು ಜನ ಅಷ್ಟು ಈಗ ಅವರು ನಿನ್ನೆ ಒಂದು ನಾಳೆ ಕೇಕ್ ಕಟ್ಟಿಂಗ್ ನಾಳೆ ಅಥವಾ ನಾಡಿದ್ದು ರಸ್ತೆ ಇಮಿಡಿಯೇಟ್ ಆಗಿ ಒಂದು ಹದಿನೈದು ಲಕ್ಷ ವೆಚ್ಚದಲ್ಲಿ ರಸ್ತೆ ಹಾಕಿಸಿದೆ ಮೆಟ್ಲಿ ರೋಡ್ ಒಂದು ಒಂದು ಕಿಲೋಮೀಟರ್ ಬಿತ್ತಿದ್ದು ಸಿ ಸಿ ರೋಡ್ ಸೊ ಅಷ್ಟು ಕುಟುಂಬಗಳವರು ಒಂದೇ ಇದ್ರು ಈ ರಸ್ತೆಯಿಂದ ಅಟ್ಲೀಸ್ಟ್ ನಾವು ಮೂವಾಗ ಬೆಳದ್ರೆ ಏನಾದರೂ ಬೆಳೆ ತಗೊಂಬರಕ್ಕಾಗುತ್ತೆ ಅಂತ ಸೊ ನಾನು ಎಲ್ಲೆಲ್ಲಿ ಒಕ್ಕಲಿಗ ಸಮುದಾಯದ ಮನೆಗಳು ಅಭಿವೃದ್ಧಿಗೆ ನಾನು ಖಂಡಿತವಾಗಿ ಶ್ರಮಿಸ್ತಿದ್ದೀನಿ ನಾನು ಆನೆ ಮಾಡುದು ಅಂತ ಮತ್ತೊಂದು ಊರಿಗೆ ಹೋಗಿದ್ದೆ ಹನ್ನೆರಡು ಮನೆಗಳಿತ್ತು ಒಕ್ಕಲಿಗ ಸಮುದಾಯದ್ದು ಅವರು ಒಂದು ಹೇಳಿದ್ರು ಸರ್ ತೋಟಕ್ಕೆ ಹೋಗಕ್ಕೆ ದಾರಿ ಸಮಸ್ಯೆ ಆಗಿದೆ ಸರ್ ಅಂತ ಅದೇ ಊರಲ್ಲಿ ನಮ್ಮ ಹುಡುಗ ಶ್ರೀಧರ್ ಅಂತ ಒಕ್ಕಲಿಗ ಸಮುದಾಯದ ಹುಡುಗ ಆವತ್ತೇ ಹತ್ತು ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡಿ ಆ ತೋಟಕ್ಕೆ ಹೋಗಿ ಹನ್ನೆರಡು ಮನೆಗಳಿಗೆ ಅನುಕೂಲ ಆಗಲಿ ಅಂತ ಈಗಾಗಲೇ ರಸ್ತೆ ಹಾಕ್ಸಿದ್ದೀನಿ ನಾನು ಇಲ್ಲಿ ಎರಡನೇ ಇಂಪ್ಯಾಕ್ಟು ಮೂರನೇ ನಾನು ನಮ್ಮೂರಿಗೆ ನಮಶಾಸ್ತ್ರ ಶಾಸಕ ಕಾರ್ಯಕ್ರಮದಲ್ಲಿ ಹಿರೇನಾಗುವಲ್ಲಿ ಹೋದ ಸರ್ ಹಿರೇನಾಗುವಲ್ಲಿ ಹೋದ್ರೆ ಏನಾಗ್ತಿತ್ತು ಊರಲ್ಲಿ ತೋಟಗಳಿಗೆ ಟ್ರ್ಯಾಕ್ಟ್ ಹೋಗೋಕ್ಕಾಗ್ತಿಲ್ಲ ಬೆಳೆ ಬೆಳೆದ್ರೆ ಕನಿಷ್ಠ ಒಂದು ಉಂಟು ಇದು ಟ್ವೆಂಟಿ ಇಯರ್ಸ್ ಪ್ರಾಬ್ಲಮ್ ಇತ್ತು ಸ್ವಾಮೀಜಿ ಇಪ್ಪತ್ತು ವರ್ಷದಿಂದ ಸಮಸ್ಯೆ ಇತ್ತು ನಾನು ಹೋಗಿ ಎಲ್ಲರನ್ನ ನಾಲ್ಕು ಜನ ಮುಖಂಡರು ಒಕ್ಕಲಿಗೆ ಸಮುದಾಯದ ಮುಖಂಡರು ಯಾರೂ ದಾರಿ ಕೂಡ ಕಡಿರಲಿಲ್ಲ ನಾನು ಪ್ರತಿ ಮನೆಗೂ ಹೋಗಿ ಅವ್ರನ್ನ ಮನವೊಲಿಸಿ ನಾಲ್ಕು ಜನ ಮುಖಂಡರ ಮನೆಯಲ್ಲಿ ಕೂತು ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಒಂದೂವರೆ ಗಂಟೆವರೆಗೂ ಒಬ್ಬೊಬ್ಬರ ಮನೆಯಲ್ಲಿ ಕೂತಿ ಒಪ್ಸಿ ಆವತ್ತೇ ಸರ್ವೆ ಮಾಡಿಸಿ ಜೆ ಸಿ ಪಿ ತಗೊಂಡು ಇವತ್ತೊಂದು ಮೂವತ್ತು ಒಕ್ಕಲಿಗ ಸಮುದಾಯದ ಕುಟುಂಬಗಳಿಗೆ ಅವರ ತೋಟಕ್ಕೆ ದಾರಿಯಾಗಕ್ಕೆ ಈಗಾಗಲೇ ಕ್ರಮ ಕೈಗೊಂಡಿದ್ದೀನಿ ಆ ದಾರಿ ಯಶಸ್ವಿಯಾಗಿ ರೂಪಿಸಿದೆ ಮತ್ತೆ ನಾನು ನನ್ನ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಇವತ್ತಿಗೆ ಅಲ್ಲಿ ಅವರ ಸೇವೆ ಸದಸ್ಯರಿಗೆ ಒಂದು ಅವಕಾಶ ಮಾಡ್ಕೊತಿದ್ದೀನಿ ನಂತರ ನಂಜಿ ಸ್ಟೇಷನ್ ಅಲ್ಲಿ ಸೇವೆ ಸಲ್ಲಿಸೋದಕ್ಕೆ ಒಂದು ಒಕ್ಕಲಿಗ ಸಮುದಾಯದ ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ ಎಲ್ಲ ಸಮುದಾಯದವರು ಜೊತೆಯಲ್ಲಿ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಿದೆ ನಾನು ಕೆಪ್ಪೆಗೌರನ್ನ ಎಲ್ಲ ಮುಖಂಡರನ್ನ ನಾನು ನಮ್ಮ ಆಶೀರ್ವಾದವನ್ನು ವಹಿಸ್ತೇನೆ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ನಾನು ಇಷ್ಟು ದೂರ ಬರೋಕ್ಕಾಗಲ್ಲ ದಯವಿಟ್ಟು ನಿಮ್ಮ ಆಶೀರ್ ಆಶೀರ್ವಾದ ನನ್ನ ಮೇಲೆ ಇರಲಿ ನಾನು ನಿಮ್ಮ ಸಮುದಾಯದ ಗೆಲುವಿಗೆ ಯಶಸ್ಸಿಗೆ ಮತ್ತೊಂದು ಸ್ವಾಮೀಜಿ ನಾನು ಒಂಬತ್ತು ಸಾವಿರ ಮಕ್ಕಳಿಗೆ ಈಗಾಗಲೇ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಅದರಲ್ಲಿ ಸಾವಿರದ ಏಳ್ನೂರು ಒಕ್ಕಲಿಗ ಸಮುದಾಯದ ಮಕ್ಕಳಿಗೆ ಮನೆ ಹತ್ರನೇ ಹೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಪಂಚಾಯಿತಿ ಈ ಕಡೆ ಕಸಬ ಅಲ್ಲಿ ಏಳ್ನೂರು ಎಂಟುನೂರು ಹೆಚ್ಚು ವಿದ್ಯಾರ್ಥಿಗಳಿಗೆ ಮನೆ ಬಳಿ ಹೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಎಲ್ಲರೂ ಯಾವುದು ಎಸ್ ಸಿ ಎಸ್ ಟಿ ಎಲ್ಲ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಬರ್ತಿದ್ದೀನಿ ಎಲ್ಲ ಯಾಕೆಂದ್ರೆ ಎಲ್ಲರ ಆಶೀರ್ವಾದ ಇದ್ರೇನೆ ನಾನು ಇಲ್ಲೇ ಆಗಲೇ ರಾಜಕೀಯಕ್ಕೆ ಹಬ್ಬೆಗಾಲ ಹೇಳ್ತಿದ್ದೀನಿ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದ ಪಡೆಯಕ್ಕೆ ಹೋದಾಗ ಅವರು ನನ್ನ ಕೆಲವು ಮಾರ್ಗದರ್ಶನ ಹೇಳಿಕೊಟ್ರು ಹೀಗೆ ಹೀಗೆ ನಡೆಸ್ಕೊಂಡು ಹೋಗ್ಬೇಕು ಹೀಗೆ ನಡಿಬೇಕು ಅಂತ ಮತ್ತೆ ನನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಸದಾ ನನಗೆ ಮಾರ್ಗದರ್ಶನ ಹೇಳ್ತಿರ್ತಾರೆ ನನ್ನೆಲ್ಲರೂ ವಿಶ್ವಾಸಕ್ಕೆ ತಗೊಂಡು ನನಗೆ ಭಾಳಷ್ಟು ಜನ ಶ್ರಮಿಸಿದ್ದಾರೆ ನಮ್ಮ ನಂದಿ ಆಂಜನಪ್ಪಣ್ಣ ಅವರು ನನ್ನ ಗೆಲುವಿಗೆ ಶ್ರಮಿಸಿದ್ದಾರೆ ನಾನು ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ ಭಾಳಷ್ಟು ಜನ ಹಿರಿಯ ಮುಖಂಡರು ನನ್ನ ಗೆಲುವಿಗೆ ತುಂಬ ಕಷ್ಟಪಟ್ಟಿದ್ದಾರೆ ಅವರಿಗೆಲ್ಲ ಸ್ಮರಿಸ್ತಾ ನಾನು ಡಿ ಸಿ ಅವರ ಒಂದು ಪುಟ್ಟ ಮನವಿ ಇದೆ ಸರ್ ನಾವು ಈಗಾಗಲೇ ಒಂದು ಪತ್ರ ಬರೆದಿದ್ದೀವಿ ನಿಮಗೆ ನಾನು ಸರ್ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಕಡೆ ಅಂಬೇಡ್ಕರ್ ಅವರ ವಿಗ್ರಹ ಇನ್ನೊಂದು ಕಡೆ ಗಾಂಧಿಯವರ ವಿಗ್ರಹ ಪ್ರತಿಷ್ಠಾಪಿಸಿ ಅಂತ ನಾನು ಶಾಸಕನಾಗಿ ಮತ್ತೊಂದು ಪತ್ರ ತಗೊಂಡು ಬರೀತಾ ಇದ್ದೇನೆ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಕೆಂಪೇಗೌಡರ ಒಂದು ವಿಗ್ರಹ ವಾಲ್ಮೀಕಿ ಅವರೊಂದು ವಿಗ್ರಹ ಪ್ರತಿಷ್ಠಾಪಿಸಬೇಕು ಅಂತ ಯಾಕೆಂದರೆ ಒಕ್ಕಲಿಗ ಸಮುದಾಯ ವಾಲ್ಮೀಕಿ ಸಮುದಾಯ ಅತಿ ಹೆಚ್ಚು ವಿಧಾನ ಕ್ಷೇತ್ರದಲ್ಲಿ ದಯವಿಟ್ಟು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸೂಕ್ತ ಸ್ಥಾನದಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ವಾಲ್ಮೀಕಿಯವರ ಪ್ರತಿಮೆಯನ್ನು ಸ್ಥಾಪಿಸಬೇಕು ಅಂತ ಎನಿಸ್ತಾ ಮತ್ತೊಮ್ಮೆ ನಾನು ನಮ್ಮ ಕೃಷ್ಣ ಬೈರೇಗೌಡ ಸರ್ ನನ್ನ ಭರವಸೆಯ ನಾಯಕ ಡಿ ಕೆ ಶಿವಕುಮಾರ್ ಸರ್ ಅವ್ರನ್ನ ಸ್ಮರಿಸ್ತಾ ಅವರ ಭವಿಷ್ಯ ಡಿ ಕೆ ಸರ್ ಅವರ ಭವಿಷ್ಯ ಆಗಬೇಕು ಅವ್ರು ಮತ್ತೊಂದು ಹೆಜ್ಜೆ ಮುಂದೆ ಹೋಗಬೇಕು ಅಂತ ಭಗವಂತಲ್ಲಿ ಆಶಿಸ್ತಾ ಭಾಷಣ